two five zero.
Two ಈ ಒಂದು ಲ್ಯಾಂಡ್ ಲೈನ್ ನಂಬರಿಂದ ಒಂದು ಹೋಟೆಲ್ ಫೇಮಸ್ ಆಗಿತ್ತು. ಹೌದು, ನಮ್ಮ ಬಾಳೆಹೊನ್ನೂರಿನ ಹೃದಯ ಭಾಗದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಿಂದ ಮೂರು ತಲೆಮಾರುಗಳಿಂದ ಒಂದು ಹೋಟೆಲ್ ನಡೀತಾ ಬಂದಿದೆ. ಅದೇ ನಮ್ಮ ಬಾಳೆಹೊನ್ನೂರಿನ ಎಂ ಆರ್ ಹೋಟೆಲ್. ಒಳಗೆ ಕಾಲಿಟ್ಟ ತಕ್ಷಣ ಹಳೆಯ ಕಾಲದ ವಿಂಟೇಜ್ ವೈಬ್ಸ್ ಕಾಣ್ತು. ಒಂದು ಕಾಲದಲ್ಲಿ ಡ್ರೈವರ್ಗಳ ಫೇವರೇಟ್ ಹೋಟೆಲ್ ಅಂತಾನೂ ಹೇಳ್ತಿದ್ರು. ಈಗಲೂ ಕೂಡ ಬಸ್ ಹಾಗೆ ಲಾರಿ ಡ್ರೈವರ್ಸ್ಗಳು ಬಂದು ಇಲ್ಲೇ ಊಟ ಮಾಡ್ತಾರೆ. ಜೊತೆಗೆ ಈ ಹೋಟೆಲ್ ಶುರುವಾದ ದಿನದಿಂದಲೂ ಈಗಲೂ ಒಂದು ಡಿಶ್ ಇಲ್ಲಿ ಫೇಮಸ್ ಆಗಿದೆ. ಅದೇ ನಮ್ಮ ಕಲ್ತಪ್ಪ. ಇವತ್ತಿಗೂ ಅದೇ ರುಚಿಯಲ್ಲಿ ಮುಂದುವರಿಯುತ್ತಿದೆ. ಇವತ್ತು ನಾನು ಹೋಗಿ ಆರ್ಡರ್ ಮಾಡಿದ್ದು ಚಿಕನ್ ಬಿರಿಯಾನಿ ಜೊತೆಗೆ ಕಬಾಬ್. ಬಿರಿಯಾನಿ ಟೇಸ್ಟ್ ಹೇಳ್ಬೇಕಂದ್ರೆ ಸಿಂಪಲ್ ಆಗಿ ಹೋಮ್ ಮೇಡ್ ಸ್ಟೈಲ್ ಅಲ್ಲಿ ಇತ್ತು ಅಂತ ಹೇಳ್ಬೋದು. ಇದಕ್ಕೆ ಸ್ಪೆಷಲ್ ಏನು ಅಂದ್ರೆ ಇವರು ಹೋಟೆಲ್ ಶುರುವಾದ ದಿನದಿಂದಲೂ ಈಗಲೂ ಸಹ ಹಳೆಯ ವಿಧಾನ ಅಂದ್ರೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಸಿಗೋ ಸ್ಪೆಷಲ್ ನೋಡೋದಾದ್ರೆ ಚಿಕನ್ ಬಿರಿಯಾನಿ ಜೊತೆಗೆ ಮಟನ್ ಬಿರಿಯಾನಿ ಮತ್ತೆ ಗೀ ರೈಸ್, ಚಿಕನ್ ಮಸಾಲಾ, ಸುಕ್ಕ, ಮಟನ್ ಲಿವರ್, ಬೋಟಿ ಇನ್ನು ಅನೇಕ ಖಾದ್ಯಗಳು ಸಿಗ್ತವೆ. ಬೆಳಗಿನ ತಿಂಡಿ ಸಹ ಸಿಗುತ್ತೆ. ಪೂರಿ, ಇಡ್ಲಿ, ಕುಷ್ಕ, ಪರೋಟ, ಬನ್ಸ್, ಎಗ್ ಮಸಾಲ ಇನ್ನು ಅನೇಕ ಖಾದ್ಯಗಳು ಸಿಗುತ್ತೆ. ಒಟ್ನಲ್ಲಿ ಹೇಳೋದಾದ್ರೆ ದಿನದ ಮೂರು ಹೊತ್ತು ಸಹ ಇಲ್ಲಿ ಊಟ ರೆಡಿ ಇರುತ್ತೆ. ಜೊತೆಗೆ ಇಲ್ಲಿ ಸ್ಪೆಷಲ್ ಅನ್ಸೋದು ನನಗೆ ದಮ್ ಟೀ ಮತ್ತು ಕಾಫಿ. ಬಾಯ್ಲಿಂಗ್ ಆಗ್ತಿರುವಂತಹ ಹಾಲಿನಲ್ಲಿ ಟೀ ಕಾಫಿ ಮಾಡ್ತಾರೆ. ವಿಶೇಷವಾದ ರುಚಿ ಅಂತ ಹೇಳಿದ್ರು. ನೋಡೋಣ ಅಂತ ಕಾಫಿ ಟ್ರೈ ಮಾಡಿದೆ. ನಿಜವಾಗ್ಲೂ ಒಂದು ವಿಶೇಷವಾದ ರುಚಿ ಅಂತ ನನಗೆ ಕಾಫಿಯಲ್ಲಿ ಅನಿಸ್ತು. ಈ ಹೋಟೆಲ್ನಲ್ಲಿ ಕುಳಿತು ಹಳೆಯ ದಿನಗಳ ಬಗ್ಗೆ, ಊರ ಜನರ ಬಗ್ಗೆ ಕತೆಗಳನ್ನ ಕೇಳಿ ಮಾತಾಡಿ, ಮಾಲೀಕರಿಂದ ವಿಂಟೇಜ್ ಸ್ಟೋರಿಯನ್ನ ಕೇಳಿ ಅಲ್ಲಿಂದ ಹೊರಟೆ. ನೀವು ಚಿಕ್ಕಮಗಳೂರು ಮಾರ್ಗವಾಗಿ ಬಾಳೆಹೊನ್ನೂರು ಬಂದ್ರೆ ಬಸ್ ಸ್ಟ್ಯಾಂಡ್ಗಿಂತ ಸ್ವಲ್ಪ ಹಿಂದೆ ಎಂ ಆರ್ ಹೋಟೆಲ್ ಬೋರ್ಡ್ ನಿಮಗೆ ಕಾಣಿಸುತ್ತೆ. ಒಂದ್ಸಲ ಹೋಗಿ ತಪ್ಪದೆ ಭೇಟಿ ಕೊಡಿ. ಮೂರು ತಲೆಮಾರುಗಳಿಂದ ಸಾಕ್ತಿರುವ ಈ ರುಚಿಯ ಸ್ಪೆಷಲ್ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಮುಂದೆ ಇನ್ನಷ್ಟು ಊರ ಕತೆಗಳು, ಹೋಟೆಲ್ ಸ್ಟೋರಿಗಳು ನಿಮ್ಮ ಮುಂದೆ ಬರ್ತಾ ಇದ್ದಾವೆ. ತಪ್ಪದೆ ಫಾಲೋ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.